ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೊಂದು ಹೊಸ ಪಾಕವಿಧಾನದ ರೆಸಿಪಿಯನ್ನು ತೊಗೊಂಡು ಬಂದೀನಿ ರೀ. ಈ ಹೊಸ ಪಾಕವಿಧಾನನ ನೀವು ಮಾಡಿರಂಗೆ ಇಲ್ರಿ, ಇದುವರೆಗೂ ಮಾಡಿರಂಗಿಲ್ಲ ಅಂದ್ರೆ ತಿಂದಿರಂಗೂ ಇಲ್ರಿ. ಈ ಪಾಕವಿಧಾನ ಮಾಡೋದು ಭಾಳ ಈಜಿ ಐತ್ರಿ, ಆದ್ರೆ ನೋಡೋಕೆ ಮಾತ್ರ ಭಾಳ ಕಷ್ಟ ಐತೇನಪ್ಪ ಅಂತ ಅನಿಸ್ತೈತ್ರಿ. ಆದ್ರೆ ಏನೂ ಕಷ್ಟ ಇರ್ಲಾರ್ದಂಗೆ ಈಜಿಯಾಗಿ ಮಾಡೋ ಮೆಥಡ್ನಲ್ಲಿ ತೋರಿಸ್ಕೊಡ್ತೀನಿ ರೀ. ಬರ್ರಿ ಹಂಗಾದ್ರೆ ನಮ್ಮ ಅಡುಗೆ ಮನೆಗೆ ಹೋಗೋನು, ರೆಸಿಪಿ ಶುರು ಮಾಡೋಣ. ಇದಕ್ಕೆ ನೋಡ್ರಿ, ಒಂದು ಕಪ್ಪಿನಷ್ಟು ಮೈದಾ ತೊಗೊಂಡೀನಿ ರೀ. ಇದು ಆರ್ಗ್ಯಾನಿಕ್ ಮೈದಾ ರೀ. ಇದು ಇದ್ರೊಳಗೆ ಒಂದು ಚಮಚದಷ್ಟು ಅಜಿವಾನನ ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೊಳ್ಳೋಣ್ರಿ. ಅಂದ್ರೆ ಘಮ ಜೊತೆಗೆ ನಮಗೆ ರುಚಿ ಕೂಡ ಹೆಚ್ಚಾಗತ್ತೆ ರೀ. ಈಗ ನೆಕ್ಸ್ಟ್ ನಾವೇನು ಹಾಕ್ಬೇಕಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಉಪ್ಪು ರೀ. ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ರಿ. ಮತ್ತು ನೆಕ್ಸ್ಟ್ ಇವಾಗ ತುಪ್ಪ ರೀ. ನಾ ಒಂದ ಕಪ್ಪ ತೊಗೊಂಡಿನಲ್ರಿ, ಅದಕ್ಕೋಸ್ಕರ ಒಂದೂವರೆ ಚಮಚದಷ್ಟು ನಾ ಇಲ್ಲೇ ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕೊಂಡ್ರು ನಡಿತೈತೆ ರೀ, ನೀವು ಎರಡು ಚಮಚ ಹಾಕೊಂಡ್ರು ಕೂಡ ಏನು ತೊಂದರೆ ಏನಿಲ್ಲ ರೀ. ಇದನ್ನೀಗ ಮೊದಲ ಆರಾಮಾಗಿ ಹಿಟ್ಟಿನೊಳಗೆ ನೀಟಾಗಿ ಕಲಸ್ಬೇಕ್ರಿ. ಇದನ್ನು ನಾವು ಮೂರು ನಾಲ್ಕು ನಿಮಿಷ ನೀಟಾಗಿ ಇದನ್ನು ಕಲಸ್ಬೇಕು ನೋಡ್ರಿ ಹಿಂಗೆ. ಅಂದ್ರೆ ನಾವು ತುಪ್ಪ, ಅಜ್ವಾನ, ಉಪ್ಪು ಎಲ್ಲ ನೀಟಾಗಿ ನಮ್ಮ ಹಿಟ್ಟಿನೊಳಗೆ ಸೇರಿ ಮುಷ್ಟಿ ಮಾಡಿದ್ರೆ ಅದು ಮುಷ್ಟಿ ಆಗ್ಬೇಕ್ರಿ. ಅಲ್ಲಿವರೆಗೆ ಕಲಸ್ಬೇಕ್ರಿ ನಾವು. ನೋಡ್ರಿ, ಈ ರೀತಿಯಾಗಿ ಆಗ್ಬೇಕ್ರಿ ಅದು ಹಿಟ್ಟು. ನಮ್ಗೆ ಕಲಸಿ ಕಲಸಿ ಈ ರೀತಿ ಆಗತ್ರಿ ಅದು. ಇಷ್ಟು ಆಗೋವರೆಗೆ ನಾವು ಕಲಸ್ಬೇಕ್ರಿ ಅದನ್ನು. ಹಿಂಗೆ ಮುಷ್ಟಿ ಆಗೋವರೆಗೆ ಕಲಸ್ಬೇಕ್ರಿ. ಈಗ ಇದ್ರೊಳಗೆ ಇವಾಗ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಸ ಸ್ವಲ್ಪ ನೀರು ಹಾಕ್ಕೊಂತ ನಾವು ಇದನ್ನು ಕಲಸ್ಬೇಕ್ರಿ. ಜಾಸ್ತಿ ಹಾಕಬ್ಯಾಡ್ರಿ, ಸ ಸ್ವಲ್ಪ ಹಾಕ್ರಿ. ಹಗರಗನ ಕಲಸ್ರಿ, ಇದನ್ನ ಗಟ್ಟಿಯಾಗಿ ನಾದಾಕೆ ಹೋಗ್ಬ್ಯಾಡ್ರಿ. ಚಪಾತಿ ಹಿಟ್ಟು ನಾದ್ದಂಗೆ ನಾದ್ಬ್ಯಾಡ್ರಿ, ಹಿಂಗೆ ಹಗರಗನ ಕಲಸ್ರಿ. ಒಂದೇ ಸಲ ಭಾಳ ನೀರು ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಇದು ಜಾಸ್ತಿ ಮೆತ್ತಗೂ ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು ರೀ. ಈ ರೀತಿಯಾಗಿ ಇರ್ಬೇಕು ನೋಡ್ರಿ. ಇವಾಗ ಇದು ಇಷ್ಟು ಸಾಫ್ಟ್ ಇರ್ಬೇಕ್ರಿ. ಈಗ ಇದನ್ನು ಒಂದು ಗುಡಿಸ್ಕೊರಿ. ಒಂದು ಗುಡಿಸ್ಕೊಂಡು ಇದನ್ನು ಚೆಕ್ ಮಾಡ್ಕೊರಿ. ಎಲ್ಲಿ ನಾವು ಉಂಡೆ ಮಾಡಿದ್ವಂದ್ರೆ ಬ್ರೆಕ್ ಎಲ್ಲಿ ಬೀಳಬಾರ್ದು ರೀ, ಅಂದ್ರೆ ಅದು ನಮಗೆ ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಹಿಂಗೆ ನೋಡ್ರಿ, ಹಿಂಗೆ ನಾವು ಉಂಡೆ ಕಟ್ಟಬೇಕಾದ್ರೆ ಇದೇ ರೀತಿ ಕಟ್ತಿರ್ತೀವಲ್ರಿ, ಅದೇ ರೀತಿನೇ ಈ ಹಿಟ್ಟನ್ನು ಚೆಕ್ ಮಾಡ್ಕೊರಿ. ನೋಡ್ರಿ, ಎಲ್ಲಿ ಕ್ರ್ಯಾಕ್ಸಿಸ್ ಅನ್ನೋದೇನು ಬಿದ್ದಿಲ್ರಿ, ನೀಟಾಗಿ ಸಾಫ್ಟ್ ಐತ್ರಿ, ಪರ್ಫೆಕ್ಟ್ ಐತ್ರಿ. ಈಗ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇನ್ನು ಮುಂದಿಂದ ರೆಡಿ ಮಾಡ್ಕೊಳ್ಳೋಣ ಬರ್ರಿ ನಾವು. ಈಗ ಇದಕ್ಕೆ ನೋಡ್ರಿ, ನಾವು ಶುಗರ್ ಸಿರಪ್ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ತೊಗೊಂಡೀನಿ ರೀ, ಅರ್ಧ ಕಪ್ಪಿನಷ್ಟು ನೀರು ಹಾಕ್ತೇನೆ ರೀ.
ಇನ್ನು ನೆಕ್ಸ್ಟ್ ಇದಕ್ಕೆ ನಾವು ಏಲಕ್ಕಿ ಹಾಕ್ಬೇಕ್ರಿ. ಇದ್ರೊಳಗೆ ನೋಡ್ರಿ, ನಾನು ಒಂದು ಎರಡು ಮೂರು ಏಲಕ್ಕಿಯನ್ನು ಓಪನ್ ಮಾಡಿ ಹಾಕಾಕತ್ತೀನಿ ರೀ. ನಾನಿಲ್ಲೇ ಓಪನ್ ಮಾಡಿದ್ರೊಳಗೆ ಹಾಕಿದೆ ರೀ. ನೀಟಾಗಿ ಮಿಕ್ಸ್ ಮಾಡಿರಿ ಇದನ್ನು ಮೊದಲಿಗೆ. ಈಗ ಮಿಕ್ಸ್ ಮಾಡಿ ಇದನ್ನು ನೋಡ್ರಿ, ಈಗ ನೀರಾಗ ಸ್ವಲ್ಪ ಎಲ್ಲ ಚೆನ್ನಾಗಿ ನಮ್ಮ ಏಲಕ್ಕಿ ಅದೆಲ್ಲ ನೀಟಾಗಿ ಮಿಕ್ಸ್ ಆತ್ರಿ. ಈಗ ಇದು ಈಗ ಕುದಿಸ್ತೀವಲ್ರಿ ನಾವು, ಅದಕ್ಕೋಸ್ಕರ ಏನು ಪೌಡ್ರ ಮಾಡೋ ಅವಶ್ಯಕತೆ ಇಲ್ಲರಿ. ಅದ್ರೊಳಗಿಂದೆಲ್ಲ ಫ್ಲೇವರ ಬಿಟ್ಟು ಬಿಡ್ತೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡೆ ರೀ. ಆನ್ ಮಾಡಿಕೊಂಡು ಈಗ ಇದನ್ನು ಶುಗರ್ ಸಿರಪನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಫ್ಲೇಮ ಲೋನೆಲ್ಲ ಇಟ್ಟೇನ್ರಿ, ಯಾಕಂದ್ರೆ ನಮ್ಮ ಕ್ವಾಂಟಿಟಿ ಸ್ವಲ್ಪ ಐತಲ್ರಿ. ಹೈ ಇಟ್ವಿ ಅಂದ್ರೆ ಜಲ್ದಿ ಬಂದುಬಿಡ್ತೈತ್ರಿ, ಸಕ್ಕರೆ ಉಳಿತೈತ್ರಿ, ಅದ್ರೊಳಗೆ ಪಾಕ ಜಲ್ದಿ ಬಂದುಬಿಡ್ತೈತ್ರಿ. ಅದಕ್ಕೋಸ್ಕರ ನಾ ಲೋ ಫ್ಲೇಮ್ನೊಳಗೆ ಸಕ್ಕರೆ ಕಂಪ್ಲೀಟಾಗಿ ಕರಗಿದ ನಂತರ ನೋಡ್ರಿ, ಒಂದು ಚಿಕ್ಕ ಗಾತ್ರದ ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ರಿ. ಹಿಂಗೆ ಲಿಂಬೆಹಣ್ಣಿನ ರಸ ಹಾಕೊಳ್ಳೋದ್ರಿಂದ ನಮ್ದೇನೈತಲ್ರಿ ಶುಗರ್ ಸಿರಪ್ ಅನ್ನೋದು ಗಟ್ಟಿಗಾಗಂಗಿಲ್ಲ ರೀ ಬೇಗನೆ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ ಮೊದಲಿಗೆ ಹಾಕಿ. ಈಗ ನೋಡ್ರಿ, ಇದು ಸಳಮಳ ಸಳಮಳ ಕುದಿಯಾಕತೈತಿ. ಇಷ್ಟು ದೊಡ್ಡ ದೊಡ್ಡ ಗುಳ್ಳಿ ಬಂದಾವ ಅಂದಾಗ ಆಲ್ಮೋಸ್ಟ್ ಆಗಿದು ಪಾಕ ಬಂದಿರ್ತೈತ್ರಿ. ಈ ರೀತಿ ಆತಂದ್ರೆ ಪಾಕ ಬಂದಿರ್ತೈತ್ರಿ. ಇವಾಗ ನಿಮ್ಮ ಪಾಕ ಕೂಡ ತೋರಿಸ್ತೀನಿ, ಒಂದೆಳೆ ಪಾಕ ಬರ್ಬೇಕ್ರಿ ಅದು. ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದು ನೋಡ್ರಿ, ನಮ್ಮ ಪಾತ್ರೆಗೆಲ್ಲ ಜಿಗಟ್ ಜಿಗಟ್ ಅನ್ನೋದು ಹತ್ತಾಕತ್ತೈತ್ರಿ. ಈಗ ಪರ್ಫೆಕ್ಟಾಗಿ ನಮ್ಗೆ ಬಂದೈತ್ರಿ. ಈಗ ಇದು ನಾವು ತೋರಿಸ್ತೀನಿ ನೋಡ್ರಿ. ಕೈಗೆ ಒಂಚೂರ ಹಚ್ಕೋರಿ. ಇಲ್ಲಿ ನೋಡ್ರಿ, ಒಂದೆಳೆ ಪಾಕ ಬಂದೈತೆ ನೋಡ್ರಿ. ಪಾಕ ಮಾತ್ರ ಸರಿಯಾಗಿ ತೊಗೋಬೇಕ್ರಿ. ಪಾಕ ಏನಾದರೂ ನೀವು ಸರಿಯಾಗಿ ತೊಗೊಂಡಿಲ್ಲ ಅಂತಂದ್ರೆ ಎರಡು ದಿವ್ಸಕ್ಕೆ ಫಂಗಸ್ ಬರ್ತೈತ್ರಿ. ಅದಕ್ಕೋಸ್ಕರ ಮೇನ್ ಇದ್ರೊಳಗೆ ಪಾಕನ ನೀಟಾಗಿ ತೊಗೋಬೇಕು. ಒಂದೆಳೆ ಪಾಕ ತೊಗೋಬೇಕು, ಈ ಕಡೆ ಜಾಸ್ತಿನೂ ಆಗಬಾರ್ದು ಕಮ್ಮಿನೂ ಆಗಬಾರ್ದು. ಇದನ್ನೀಗ ಇನ್ನೊಂದು ಒಲೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ರೀ. ಇವಾಗ ಎಣ್ಣೆ ಬಿಸಿ ಮಾಡಾಕೆ ಇಡೋಣ್ರಿ. ಈಗ ಇದ್ರ ಮೇಲೆ ಅದನ್ನು ಮುಚ್ಚಿಡೋಣ್ರಿ. ಅಂದ್ರೆ ಶುಗರ್ ಸಿರಪ್ ನಮಗೆ ಬಿಸಿ ಇರ್ತೈತ್ರಿ. ಅದನ್ನು ಮುಚ್ಚಿಡ್ರಿ. ಶುಗರ್ ಸಿರಪ್ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ. ಈಗ ಅದು ಸ್ಲೋ ಫ್ಲೇಮ್ನಲ್ಲಿ ಇರಲಿ ರೀ ಎಣ್ಣೆ, ಎಣ್ಣೆ ಬಿಸಿ ಆಗ್ತಿರ್ಲಿ ರೀ ಅದು. ಇದು ನೋಡ್ರಿ, ಇದು ನಮ್ಮ ಹಿಟ್ಟು ಇವಾಗ ನೋಡ್ರಿ ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. ಇದನ್ನೊಂದು ಹತ್ತು ನಿಮಿಷ ಬಿಡ್ಬೋದು, ಇಲ್ಲ ಅರ್ಧ ಗಂಟೆ ಬಿಡ್ಬೋದು ರೀ. ಈಗ ನಾವು ಶುಗರ್ ಸಿರಪ್ ಆಗುತ್ತನ ಮಾತ್ರ ಮುಚ್ಚಿಟ್ಟಿದ್ದೆ ರೀ ನಾನು ಇದನ್ನು. ಈಗ ಎರಡು ಉಳಿ ಮಾಡ್ಕೊಂಡೆ ರೀ, ಅದ್ರೊಳಗೆ ಎರಡು ಭಾಗ ಮಾಡಿಕೊಂಡು ಗುಂಡಕ್ಕೆ ಮಾಡ್ಕೊಂಡೆ ನೋಡ್ರಿ. ಈಗ ಇದನ್ನು ಮುಚ್ಚಿಡ್ರಿ, ಹಿಟ್ಟ ಒಣಗಬಾರ್ದು. ಈಗ ಇದ್ರ ಮ್ಯಾಲೆ ನೋಡ್ರಿ ಕಾರ್ನ್ ಫ್ಲೋರ್ ರೀ ಹಾಕಿ ನೀಟಾಗಿ ಇದನ್ನು ತಿಕ್ಕ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಿಕ್ಕ್ರಿ. ತಿಕ್ಬೇಕಾದ್ರೂ ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ತಿಕ್ಬೋದು ರೀ. ಇದನ್ನ ಒಂದೇ ಡೈರೆಕ್ಷನ್ನೊಳಗೆ ನೋಡ್ರಿ, ನೀವೇನು ಹೊಳಸೋದು ಬೇಡ ಏನೂ ಬೇಡ್ರಿ, ಅದ ತಿರುಗ್ತೈತ್ರಿ ಅದು. ನಾವು ಒಂದು ಕೈಯಿಂದ ಲಟುಣಿಗೆ ಗಟ್ಟಿ ಹಿಡ್ಕೊಂಡು ಒಂದು ಕೈಯಿಂದ ತಿಕ್ಕಿದ್ವಿ ಅಂದ್ರೆ ಆಯ್ತು ರೀ. ಬಲಗೈಯಿಂದ ಲಟುಣಿಗೆ ಗಟ್ಟಿ ಹಿಡ್ಕೊರಿ, ಎಡಗೈಯಿಂದನ ನೀವು ತಿಕ್ಕ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ದೊಡ್ಡದಾದ ನಂತರ ನೋಡ್ರಿ, ನಾನೀಗ ಆರಾಮಾಗಿ ಈ ರೀತಿಯಾಗಿ ತಿಕ್ಕಾಕತ್ತೀನಿ ನೋಡ್ರಿ. ಇದನ್ನ ಆದಷ್ಟು ಟೈಲ್ಸ್ ಮೇಲೆ ತಿಕ್ಕ್ರಿ, ಅಂದ್ರೆ ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗತ್ತೆ ರೀ. ಇಷ್ಟು ದೊಡ್ಡ ಚಪಾತಿ ಪೀಠ ಇರಂಗಿಲ್ಲ ರೀ. ಅದಕ್ಕೋಸ್ಕರ ನಾ ಟೈಲ್ಸ್ ಮೇಲೆ ತಿಕ್ಕಾಕತ್ತೀನಿ ನೋಡ್ರಿ. ಭಾಳ ದೊಡ್ಡದು ತಿಕ್ಕೋರಿ, ಕೈ ಕಾಣುವಂಗೆ ತಿಕ್ಬೇಕು ನೋಡ್ರಿ. ನಾವು ತೊಗೊಂಡಿಂದ ಹಿಟ್ಟಿನೊಳಗೆ ನೋಡ್ರಿ ಎಷ್ಟು ದೊಡ್ಡದು ನಾ ಮಾಡ್ಕೋತೀನಿ ಅಂತ ನೋಡ್ರಿ ಇಲ್ಲಿ.
ನೋಡಿರಿ, ಇಷ್ಟು ದೊಡ್ಡದು ಮಾಡ್ಕೊಂಡೆ ರೀ ನಾನೀಗ. ಕೈ ಕಾಣಕತ್ತೈತೆ ನೋಡಿರಿ ಈಗ ನಂದು. ಇನ್ನೊಂದು ಸ್ವಲ್ಪ ತಿಕ್ತಿ ನೋಡಿರಿ. ನಿಮ್ಗೆ ಎಲ್ಲಿ ತನಕ ಅದು ತೆಳ್ಳಗಾಗತ್ತೆ, ಎಲ್ಲಿ ತನಕ ಅದು ತಿಕ್ಕಕ್ಕೆ ಸಾಧ್ಯ ಆಗತ್ತೆ ಅಲ್ಲಿ ತನಕ ತಿಕ್ಕ್ರಿ. ನೋಡಿರಿ, ನಮ್ಮ ಕೈ ಕಾಣಕತ್ತೈತಿಲ್ಲ ರೀ, ಪರ್ಫೆಕ್ಟ್ ಆಗೈತೆ ರೀ. ಹೊಳ್ಳಿ ಸಾಕ್ರಿ ಅದನ್ನು. ಹೊಳ್ಳಿ ಸಾಕಿ ಇದ್ರ ಮ್ಯಾಲೆ ನೋಡಿರಿ ಒಂದಿಷ್ಟು ಕಾರ್ನ್ಫ್ಲೋರ್ ಹಾಕ್ರಿ. ಈ ಕಾರ್ನ್ಫ್ಲೋರ್ ಹಾಕಿ ನೀಟಾಗಿ ಸವರ್ಬಿಡ್ರಿ ತುಂಬ. ಎಲ್ಲೂ ಜಾಗ ಬಿಡ್ದಂಗೆ ತುಂಬ ಸವರ್ರಿ, ತುಂಬ ಸವರಿ. ಈಗ ಫೋಲ್ಡ್ ಮಾಡಿರಿ, ಮ್ಯಾಲಿಂದ ಫೋಲ್ಡ್ ಮಾಡಿರಿ ಹಿಂಗೆ ಹಿಂಗೆ ಮಾಡಿ ಅದನ್ನು ಸ್ವಲ್ಪ ಜಗ್ಗಿ ಸ್ವಲ್ಪ ಸ್ಕ್ವೇರ್ ಆಕಾರ ಮಾಡ್ಕೊರಿ ಅದನ್ನು. ಈ ಕಡೆ ಇದನ್ನು ಹಿಂಗೆ ಸ್ವಲ್ಪ ಜಗ್ಗ್ರಿ ಸಾಕ್ತೈತ್ರಿ ಅದು. ಹ್ಞೂ ಇದ್ರ ಮೇಲೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಸ್ವಲ್ಪ ಸವರ್ರಿ. ನೋಡಿರಿ, ಚೌಕ ಆತದಿಲ್ಲ ರೀ. ಲೈಟಾಗಿ ಹಾಕ್ರಿ, ಜಾಸ್ತಿ ಬ್ಯಾಡ್ರಿ. ಈಗ ಇದನ್ನು ಕೂಡ ಇದ್ರ ಮೇಲೆ ಹಾಕ್ರಿ. ಹಾಕಿ ಸ್ವಲ್ಪ ಜಗ್ಗಿ ಸ್ವಲ್ಪ ಸ್ಕ್ವೇರ್ ಮಾಡ್ಕೊರಿ. ಇದ್ರ ಮೇಲೆ ಸ್ವಲ್ಪ ಲೈಟಾಗಿ ಕಾರ್ನ್ಫ್ಲೋರ್ ಹಾಕ್ರಿ. ಹಾಕಿ ಈಗ ಫೋಲ್ಡ್ ಮಾಡಿರಿ. ಇದ್ರೊಳಗೆ ಮೂರು ಫೋಲ್ಡ್ ಮಾಡ್ಬೇಕು ನೋಡ್ರಿ ಮತ್ತು ನಾವು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಫೋಲ್ಡ್ ಮಾಡಿರಿ. ಈಗ ನೋಡ್ರಿ ನಮ್ಗೇನಾಯ್ತು ರೀ, ಆಯ್ತಾಕಾರ ಆಯ್ತು ರೀ. ಈಗ ಈಗ ನೋಡ್ರಿ ಪರ್ಫೆಕ್ಟ್ ಆಯ್ತು ರೀ ನಮಗೀಗ. ಇದನ್ನ ಇವಾಗ ಲೈಟಾಗಿ ಪ್ರೆಸ್ ಮಾಡಿರಿ. ಹಿಟ್ಟದು ಏನು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಮೊದಲು ಹಿಂಗೆ ಲೈಟಾಗಿ ಪ್ರೆಸ್ ಮಾಡಿರಿ. ಈಗ ಹಗುರಗನ ತಿಕ್ಬೇಕ್ರಿ ನಾವು, ಬಲ ಹಾಕ್ಬಾರ್ದ್ರಿ. ಬಲ ಹಾಕ್ದಂಗನ ತಿಕ್ಬೇಕ್ರಿ ಇದನ್ನು. ಒಂದು ಸ್ವಲ್ಪ ಮೀಡಿಯಮ್ ಗಾತ್ರದಾಗ ತಿಕ್ಕೋರಿ ಇದನ್ನು. ಭಾಳ ದಪ್ಪಗೂ ಬ್ಯಾಡ್ರಿ, ಭಾಳ ತೆಳ್ಳಗೂ ಬ್ಯಾಡ್ರಿ. ನೀವು ಬಲ ಹಾಕಿ ತಿಕ್ಕಿದ್ರಿ ಅಂತಂದ್ರೆ ಗಟ್ಟಿಗಾಗತ್ತೆ ರೀ. ಅದಕ್ಕೋಸ್ಕರ ನಾವು ಆರಾಮಾಗಿನೇ ಲೈಟಾಗಿ ತಿಕ್ಬೇಕ್ರಿ. ನೀವು ಹಿಟ್ಟು ಹಾಕ್ದನ ತಿಕ್ಕ್ರಿ, ಹಂಗೆ ಲೈಟಾಗಿ ತಿಕ್ಕರೆ ಪ್ರೆಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ನಮ್ಮ ದಂಡಿ ಅದು ಏನು ಇರ್ತೈತಲ್ರಿ, ಸ್ವಲ್ಪ ದಂಡಿ ನಾಲ್ಕು ದಂಡಿನ ತಿಕ್ಬೇಕ್ರಿ ನಾವು. ಸ್ವಲ್ಪ ದಪ್ಪ ಇರ್ತೈತೆ ರೀ ದಂಡಿ ಭಾಗ. ಎಲ್ಲನೂ ಈವನ್ನಾಗೆ ತಿಕ್ಕ್ರಿ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಮಾಡ್ಕೋಬ್ಯಾಡ್ರಿ. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಮಾಡ್ಕೊಂಡ್ರೆ ನಾವು ಮಾಡ್ತಿರುವಂಥ ಈ ನಮ್ಮ ಪಾಕ ವಿಧಾನ ಸರಿಯಾಗಿ ಬರಂಗಿಲ್ಲ ರೀ. ಈಗ ಇಷ್ಟು ಮೀಡಿಯಮ್ ಗಾತ್ರದಾಗ ತಿಕ್ಕೊಂಡ್ರಿ, ಜಾಸ್ತಿ ದಪ್ಪಗೂ ಇಲ್ಲ ಜಾಸ್ತಿ ತೆಳ್ಳಗೂ ಅಲ್ರಿ. ಇದು ನೋಡ್ರಿ ನಮ್ಮ ಶಾಂಪೂಗಾಗಲಿ ಸೇಂಟಿಗಾಗಲಿ ಈ ರೀತಿಯಾಗಿ ಕ್ಯಾಪ್ ಬರ್ತಾವ್ರಿ. ಆ ಕ್ಯಾಪನ್ನು ನಾನು ತೊಗೊಂಡೇನಿ ರೀ. ಸೇಂಟ್ ಬಾಟಲಿನ ಕ್ಯಾಪ್ ರೀ ಇದು, ಅದನ್ನು ತೊಗೊಂಡೇನಿ ರೀ. ಇದನ್ನು ನೀವು ಕ್ಲೀನಾಗಿ ವಾಶ್ ಮಾಡ್ಕೊರಿ. ಆ ಸೇಂಟಿನ ವಾಸನೆ ಇರಬಾರ್ದು ರೀ ನಮಗೆ, ಮತ್ತು ಶಾಂಪೂದ ವಾಸನೆ ಇರಬಾರ್ದು ರೀ. ಹಂಗೆ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಂಡಿರ್ಬೇಕು ರೀ ಅದನ್ನು. ಈಗ ಒಂದು ಒಂದನ್ನು ಹಿಂಗೆ ಪ್ರೆಸ್ ಮಾಡ್ಕೊರಿ. ಅದು ಬಂದಿಲ್ಲ ಅಂತಂದ್ರೆ ನೋಡಿರಿ ಈ ರೀತಿಯಾಗಿ ಬಡ್ದು ಬಿಡ್ರಿ. ಅಕಸ್ಮಾತಾಗಿ ಒಂದೊಂದು ಅದ್ರೊಳಗೆ ಸಿಕ್ಕೊಂಡು ಬರೋದಿಲ್ಲ ರೀ. ಹಿಂಗೆ ಮಾಡ್ಕೊರಿ. ಈಗೆಲ್ಲ ನಾನು ಪ್ರೆಸ್ ಮಾಡೀನಿ ರೀ. ಈಗ ಇಷ್ಟು ನೋಡಿರಿ ಈ ರೀತಿಯಾಗಿ ನೀವು ಎತ್ತಿ ಬಿಡ್ರಿ ಅದನ್ನು.
ಒಂದು ಒಂದ ಒಂದೊಂದ ಮಾಡ್ಕೋತ ಕುಂತ್ರೆ ಏನಾಗತ್ತೆ ರೀ, ಅದು ಬೆಳತನ ಆಗತ್ತೆ ರೀ. ಹಿಂಗೆ ಮಾಡಿದ್ರೆ ನೋಡ್ರಿ ಒಂದು ಎರಡು ಸೆಕೆಂಡ್ನಾಗ ನಾವು ಮಾಕ್ ತಕೊಂಬಿಡ್ಬೋದು ರೀ. ಈಗ ಅದಕ್ಕೊಂದಿಷ್ಟು ಹತ್ಯಾವ್ರಿ, ಹಿಂಗೆ ಜಾಡಸ್ರಿ ಬೀಳ್ತಾವ್ರಿ ಅವು. ಅಕಸ್ಮಾತಾಗಿ ಬಿದ್ದಿಲ್ಲ ಅಂತಂದ್ರೆ ಕೈಯಿಂದ ತಕ್ಕೋರಿ, ಒಂದು ನಾಲ್ಕು ಹತ್ತಿದ್ದು ಕೈಯಿಂದ ತಕ್ಕೊಂಬಿಡ್ರಿ. ಈಗ ನೋಡ್ರಿ ಇದನ್ನು ನಾವು ಒಂದು ಗುಡಿಸ್ತೀನಿ ರೀ. ಈಗ ಒಂದು ಗುಡಿಸಿ ಪಕ್ಕಕ್ಕೆ ಇಟ್ಕೊಳ್ರಿ. ಈಗೆಲ್ಲ ನಾವು ಪ್ಲೇಟಿಗೆ ತಕ್ಕೊಳ್ಳೋಣ್ರಿ. ಆಲ್ರೆಡಿ ಮೊದಲು ಒಂದಿಷ್ಟು ತೆಗೆದಿಟ್ಟಿದ್ದೀನಿ ರೀ, ಅದ್ರೊಳಗೆ ತೆಗಿಯಾಕತ್ತೀನಿ ನೋಡ್ರಿ ನಾನು. ಆರಾಮಾಗಿ ತೆಗೀರಿ, ಏನು ಕಷ್ಟ ಏನೂ ಆಗಂಗಿಲ್ಲ ರೀ, ಒಂದಕ್ಕೊಂದೇನು ಹತ್ತಂಗಿಲ್ಲ ರೀ ಇವು. ಈಗ ಎರಡು ಇತ್ತಲ್ರಿ, ಎರಡನ್ನು ನಾನು ರೆಡಿ ಮಾಡ್ಕೊಂಡೀನಿ ರೀ. ಈಗ ಎರಡು ರೆಡಿ ಮಾಡ್ಕೊಂಡು ಇದು ನೋಡ್ರಿ ಪ್ರೆಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡೀನಿ ರೀ. ಈಗ ಇನ್ನೊಂದು ಪ್ಲೇಟ್ನಾಗ ಎರಡನ್ನ ಸಪ್ರೇಟ್ ಸಪ್ರೇಟಾಗಿ ತೆಗೆದಿಟ್ಕೊಳಕತ್ತೀನಿ ರೀ ನಾನು. ಅಂದ್ರೆ ಏನು ಹತ್ಕೊಳ್ಳಂಗಿಲ್ಲ ಅಂತೇಳಿ ಒಂದೇ ಸಲ ಕುಪ್ಪಿ ಹಾಕಿದಂಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಎರಡು ಪ್ಲೇಟ್ನಾಗ ತೆಗೆದಿಟ್ಕೋರಿ, ಇಟ್ಟ ಮುಚ್ಚಿಡ್ರಿ, ಒಣಗಬಾರ್ದ್ರಿ ಇದು. ಇದು ನೋಡ್ರಿ ಸ್ವಲ್ಪ ನಾವು ಮಿದ್ಕೋಬೇಕ್ರಿ, ಹಿಂಗೆ ಸ್ವಲ್ಪ ಗಟ್ಟಿಗಿರ್ತೈತೆ ರೀ ಹಿಟ್ಟಿದು. ಮೊದಲು ಒಂದು ಸ್ವಲ್ಪ ಸುತ್ತ ಎಡ್ಜಿಸ್ ಎಲ್ಲ ನಾವು ತೆಗ್ದಿದ್ವಲ್ರಿ, ಅದು ರೀ ಇದು. ಈಗ ಒಂದಿಷ್ಟು ತಿಕ್ರಿ ಹಂಗನ, ನಿಮಗೆ ಏನಾದರೂ ಅದು ಸಾಕಾಕತ್ತಿಲ್ಲ ಅಂದಾಗ ಲೈಟಾಗಿ ಹಿಟ್ಟು ಹಚ್ಚಿರಿ, ಜಾಸ್ತಿ ಹಿಟ್ಟು ಹಚ್ಚಾಕ ಹೋಗ್ಬ್ಯಾಡ್ರಿ. ಲೈಟಾಗಿ ಹಿಟ್ಟು ಹಚ್ಚಿ ನೋಡ್ರಿ, ಇಷ್ಟು ದಪ್ಪಗೆ ತಿಕ್ಕೋರಿ, ಮೀಡಿಯಮ್ ಗಾತ್ರದಾಗ ತಿಕ್ಕೋರಿ, ಜಾಸ್ತಿ ದಪ್ಪಗೂ ಅಲ್ಲ ಜಾಸ್ತಿ ತೆಳಗೂ ಅಲ್ಲ. ಈಗ ಇಷ್ಟು ತಿಕ್ಕೊಂಡೇನ್ರಿ, ಹೊಳ್ಳಿಸಿ ಹಾಕಿದೆ ರೀ. ಇದನ್ನ ಇವಾಗ ಗುಂಡನ್ ಕ್ಯಾಪಿನಿಂದ ನಾವು ಇದನ್ನು ಕಟ್ ಮಾಡ್ಬೇಕ್ರಿ ಇದನ್ನು. ಈಗ ನಮ್ಮ ಜ್ಯೂಸಿನ ಬಾಟಲನ್ ಕ್ಯಾಪ್ ಇರ್ತಾವ್ರಿ, ಇಲ್ಲ ನಮ್ಮ ಟಾನಿಕಿನ ಕ್ಯಾಪು, ಇಲ್ಲ ಫ್ರೂಟ್ ಜ್ಯೂಸು ಅದೆಲ್ಲ ಇರ್ತಾವಲ್ಲ ಮನ್ಯಾಗ, ಅದನ್ನು ಬಾಟ್ಲನ್ನ ಬಿಸಾಕ್ದನ ಇಂಥದಕ್ಕೆಲ್ಲ ಯೂಸ್ ಆಗ್ತಾವ್ರಿ, ಎತ್ತಿಟ್ಕೋಬೇಕ್ರಿ ಅವನ್ನ. ಈಗ ಇದನ್ನು ಕಟ್ ಮಾಡಕತ್ತೀನಿ ನೋಡ್ರಿ ನಾನೀಗ. ಇಷ್ಟ ಸೈಜ್ ಆದ್ರೆ ಸಾಕ್ರಿ, ಜಾಸ್ತಿ ದೊಡ್ಡದು ಬ್ಯಾಡ್ರಿ. ಇನ್ನು ಇದಕ್ಕಿಂತ ಸ್ವಲ್ಪ ಚಿಕ್ಕದಿದ್ರು ಕೂಡ ನಡೀತೈತ್ರಿ. ಈಗೆಲ್ಲ ಕಟ್ ಮಾಡ್ಕೊಂಡೀನಿ ನಾನು. ಇದನ್ನು ಕೂಡ ನೋಡ್ರಿ, ನಾವೀಗ ನೀವು ಬೇಕಂದ್ರೆ ಒಂದು ಒಂದ ತೆಗಿಬೋದು, ಇಲ್ಲಾಂದ್ರೆ ಒಂದೇ ಸಲ ಎತ್ತಿ ಕೂಡ ನೀವು ತೆಗಿಬೋದು. ಈಗ ಒಂದು ಎರಡು ನಾನು ತೆಗೆದು ತೋರ್ಸಾಕತ್ತೀನಿ ನೋಡ್ರಿ, ಈ ರೀತಿಯಾಗಿ ಬಂದಿರ್ತಾವಂತ ಹೇಳಿ. ಈಗೆಲ್ಲ ಎತ್ತಿ ತಕೊಂಬಿಟ್ಟೆ ರೀ ನಾನು. ಇದಕ್ಕೆ ಒಂದೆರಡು ಹತ್ತಿದ್ದು ಅಂತಂದ್ರೆ ಕೈಯಿಂದ ಬಿಡಿಸ್ಕೊಂಬಿಡ್ರಿ. ಈಗ ಇದನ್ನು ನಾನು ಒಂದು ಸೈಡಿಗೆ ಅದೇ ತಟ್ಟೆ ಒಳಗೆ ಸೈಡಿಗೆ ಹಾಕ್ಕೊಳಕತ್ತೀನಿ ರೀ. ಎಲ್ಲನೂ ಅದಕ್ಕೆ ಹಾಕ್ಕೊಂಡು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇವು ಏನದಾವಲ್ರಿ ನಮ್ಮ ಇವು ಪೀಸಸ್ ಒಣಗಬಾರ್ದು ರೀ, ಡ್ರೈ ಆಗಬಾರ್ದು. ಅದಕ್ಕೋಸ್ಕರ ಮುಚ್ಚಿಟ್ವಿ ಅಂದ್ರೆ ಹಂಗೆ ಇರ್ತಾವ್ರಿ ಅವು. ಈಗ ಎರಡು ಮಾಡಿದ್ನಲ್ರಿ ನಾನು, ಇನ್ನೊಂದರು ತೋರ್ಸಾಕತ್ತೀನಿ ನೋಡ್ರಿ. ನಾವು ಎರಡು ಉಳಿ ಮಾಡ್ಕೊಂಡಿದ್ದೀವಿ ರೀ. ಎರಡು ಉಳಿದೂ ಸಪ್ರೇಟ್ ಸಪ್ರೇಟಾಗಿ ಬೇರೆ ಬೇರೆ ತಟ್ಟೆಗೆ ಹಾಕಿ ಇಡ್ರಿ ನೀವು. ಈಗೆಲ್ಲಾನು ನಾನು ಇದನ್ನು ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ಹಿಂಗೆ. ಈಗ ಅಷ್ಟು ಇಷ್ಟು ನಾನೀಗ ಮಾರ್ಕ್ ಮಾಡ್ಕೊಂಡೆ ರೀ. ಈ ರೀತಿಯಾಗಿ ನೀವು ತಕ್ಕೊಂಬಿಡ್ರಿ, ಹಿಂಗೆ ಎತ್ತಿ ಬಿಡ್ರಿ ಹಿಂಗೆ. ಅಂದ್ರೆ ಇಷ್ಟು ಬಂದುಬಿಡ್ತಾವ್ರಿ ನಮಗೆ. ನಾವು ಒಂದು ಒಂದ ಒಂದು ಒಂದ ತಕೊಂಡು ತಕ್ಕೊಂತೀವಿ ಅಂದ್ರೆ ಬೆಳತನ ಆಗತ್ತೆ ರೀ ಅದು. ಈಗ ಹಿಂಗೆ ತೆಗೆದ್ವಿ ಅಂದ್ರೆ ನೋಡ್ರಿ ಆರಾಮಾಗಿ ಒಂದೇ ಸೆಕೆಂಡ್ನಾಗೆ ತೆಗಿಬೋದು. ಅದಕ್ಕೆ ಒಂದೆರಡೇನ ಹತ್ಕೊಂಡಿದ್ರೆ ಕೈಯಿಂದ ತೆಗೆದ ಹಾಕೊಂಬಿಡ್ರಿ. ಈಗೆಲ್ಲಾನು ನೋಡ್ರಿ, ಈಗ ಇನ್ನೊಂದು ತಟ್ಟೆ ಏನಿತ್ತಲ್ರಿ ಅದ್ರೊಳಗೆ ಹಾಕಾಕತ್ತೀನಿ ರೀ ನಾನು. ಹಾಕಿ ಇದನ್ನೀಗ ರೆಡಿ ಮಾಡೋದನ್ನು ತೋರಿಸ್ತೇನೆ ರೀ. ಈಗ ಒಂದು ಸ್ವಲ್ಪ ಒಂದು ಎಂಟರಷ್ಟು ಉಳಿಸಿ ಮಿಕ್ಕಿದ್ದೆಲ್ಲ ಹಾಕೋತೇನೆ ರೀ ಈಗ ನಾನು. ಈಗೆಲ್ಲ ಹಾಕ್ಕೊಂಡಾಯ್ತ್ರ ಈಗ ರೆಡಿ ಮಾಡೋಣ ಬರ್ರಿ.
ಈಗ ಒಂದು ಸಣ್ಣ ಕಪ್ಪಿನೊಳಗೆ ಒಂದು ಚಮಚದಷ್ಟು ಮೈದಾ ಹಾಕೋರಿ, ಒಂದು ಎರಡು ಚಮಚದಷ್ಟು ನೀರು ಹಾಕ್ರಿ. ನೀರು ಹಾಕಿದನ್ನ ಗಂಟಿಲ್ದಂಗೆ ಕಲಸ್ಬೇಕ್ರಿ ಮೊದಲಿಗೆ. ಒಂದೇ ಸಲ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರೆ, ಒಂದು ಚಮಚಕ್ಕೆ ಎರಡು ಚಮಚದಷ್ಟು ಹಾಕೋರಿ. ಇಲ್ಲ ಇನ್ನೂ ಕಮ್ಮಿ ಹಾಕೊಂಡು ಕಲಸ್ಕೊಂಡು ಮತ್ತೆ ಬೇಕಂದ್ರೆ ಹಾಕೋರಿ. ಗಂಟಿರ್ಲಾರ್ದಂಗೆ ಕಲಸ್ರಿ ಇದನ್ನು. ಈಗ ಇದನ್ನು ಕಲಸಿದಿರಿ, ಇದನ್ನು ಸ್ವಲ್ಪ ಗಟ್ಟಿಗೆ ಅನ್ಸಾಕತ್ತೈತ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ ರೀ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಈ ನೀಟಾಗಿ ಮಿಕ್ಸ್ ಮಾಡಿರಿ. ಹಿಂಗೆ ನೋಡ್ರಿ, ನಮ್ದು ಈ ರೀತಿಯಾಗಿರ್ಬೇಕ್ರಿ. ಇದು ಪರ್ಫೆಕ್ಟ್ ಐತ್ರಿ. ಈಗ ಹಿಂಗಿರ್ಬೇಕು ನೋಡ್ರಿ. ಜಾಸ್ತಿ ಗಟ್ಟಿಗೂ ಇರಬಾರ್ದು, ಜಾಸ್ತಿ ನೀರಿಗೂ ಇರಬಾರ್ದು ರೀ. ಈಗ ಒಂದ ಒಂದು ಬಳ್ಳಿಗೆ ಸ್ವಲ್ಪ ಲೈಟಾಗಿ ಹಚ್ಕೋರಿ. ಒಂದು ಎಲೆ ತಗೋರಿ, ಅದನ್ನು ತೊಗೊಂಡು ಅದ್ರ ಮೇಲೆ ತುಂಬ ಸವ್ರಿ, ಲೈಟಾಗಿ ಸವ್ರಿ. ನಾನೀಗ ಮೂರಕ್ಕೆ ರೆಡಿ ಮಾಡ್ಕೊಂಡೀನಿ ರೀ. ಮೂರು ಎಲೆಗೆ ಹಚ್ಕೊಂಡೀನಿ ರೀ ನಾನು. ಈಗ ಇವೇನದಾವಲ್ರಿ ನಮ್ಮ ಫ್ಲವರ್ ಪೀಸಸ್, ಒಂದು ಒಂದು ತೊಗೊಂಡು ಈ ರೀತಿಯಾಗಿ ಇಟ್ಕೋರಿ. ಇಟ್ಟು ಅದ್ರ ಮೇಲೆ ಇಡ್ರಿ. ಇಟ್ಟು ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ಆ ಪೇಸ್ಟ್ ಹಚ್ಚಿರಿ. ಈಗ ಇನ್ನೊಂದು ಇಡ್ರಿ, ಹಿಂಗೆ ಇಡ್ರಿ. ಹಿಂಗೆ ನಾ ಹೆಂಗೆ ಇಡ್ತೀನಿ ಅನ್ನೋದು ಸ್ವಲ್ಪ ನೋಡ್ಕೋರಿ, ನೋಡಿಕೊಂಡು ಇಡ್ರಿ. ಅದೇ ರೀತಿಯಾಗಿ ಇಟ್ಕೊತ ಬರ್ರಿ. ಸ್ವಲ್ಪ ಲೈಟಾಗಿ ಪೇಸ್ಟ್ ಹಚ್ಚಿರಿ, ಹಿಂಗೆ ಪ್ರೆಸ್ ಮಾಡಿರಿ. ಹಿಂಗೆ ನಾವು ಐದು ಪಕಳಿಯನ್ನು ಇಡ್ಬೇಕು ನೋಡ್ರಿ ಇದಕ್ಕೆ. ಈಗ ನೋಡ್ರಿ, ಈ ರೀತಿಯಾಗಿ ತೊಗೊಂಡು ಇಟ್ಕೊತ ಬರ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ಲೈಟಾಗಿ ಪೇಸ್ಟ್ ಹಚ್ಬೇಕು, ಮತ್ತೊಂದು ಪಕಳಿನ ಇಡ್ಬೇಕ್ರಿ. ಹಾಂ ನೋಡ್ರಿ, ಈಗ ನಮ್ಮದು ಫ್ಲವರ್ ರೆಡಿ ಆತ್ರಿ. ಇಷ್ಟು ನಮ್ಮ ಫ್ಲವರಿನ ಎಡ್ಜಸ್ ಎಲ್ಲ ಈವನ್ ಆಗಿರುವಂಗೆ ನೋಡ್ಕೋರಿ. ನೋಡ್ರಿ, ಈಗ ಇನ್ನೊಂದನ್ನು ಮಾಡೋದು ತೋರಿಸ್ತೀನಿ ನೋಡ್ರಿ ನಿಮಗೆ. ಆಲ್ರೆಡಿ ನಾನು ಇದಕ್ಕೆ ಆ ಪೇಸ್ಟ್ ಹಚ್ಚಿ ಇಟ್ಟೇನ್ರಿ. ಈಗ ಒಂದು ಒಂದು ಈ ಪಕಳಿ ತಗೋರಿ, ಅದ್ರ ಮೇಲೆ ಇಟ್ಕೊತ ಬರ್ರಿ. ಸ್ವಲ್ಪ ಲೈಟಾಗಿ ಹಚ್ಚಿರಿ, ಜಾಸ್ತಿ ಏನು ಬ್ಯಾಡ್ರಿ. ಈ ಎಲ್ಲ ಪಕಳಿ ನೋಡ್ರಿ ಈವನ್ ಆಗಿ ಬರ್ಬೇಕ್ರಿ. ಎಡ್ಜಿಸ್ ಎಲ್ಲ ಒಂದೇ ಲೆವೆಲ್ ಬರ್ಬೇಕ್ರಿ. ಒಂದು ಒಳಗೆ ಒಂದು ಹೊರಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೆ ಇಟ್ಕೊತ ಬರ್ರಿ, ಅಡ್ಜಸ್ಟ್ ಮಾಡ್ಕೊತ ಮಾಡ್ಕೊತ ಇಟ್ಕೊತ ಬರ್ರಿ. ಇದೇ ರೀತಿಯಾಗಿ ನಾವು ಮೊದಲು ಹೆಂಗೆ ಐದು ಪಕಳಿ ಇಟ್ಟಿವಲ್ರಿ, ಇದಕ್ಕೂ ಐದು ಪಕಳಿನ ಇಡೋಣ್ರಿ. ಸ್ಟಾರ್ಟಿಂಗ್ ನೋಡಿದ ತಕ್ಷಣ ಇದು ಹೆಂಗೆ ಮಾಡ್ಯಾರಪ್ಪ ಅಂಥೇಳಿ ಆಶ್ಚರ್ಯ ಆಗತ್ತೆ ರೀ. ಆದ್ರೆ ನೋಡಿದ್ರಿ ಅಂತಂದ್ರೆ ನೋಡ್ರಿ ಈಜಿಯಾಗಿ ಮಾಡ್ಕೋಬೋದು. ಅಷ್ಟು ಈಜಿಯಾಗಿ ಮಾಡುವಂಥ ಪ್ರೊಸೀಜರ್ನಲ್ಲಿ ನಾನು ನಿಮ್ಗೆ ತೋರ್ಸಕತ್ತೀನಿ ರೀ. ನೋಡಿದ್ರೆ ಇದೇನಪ್ಪ ಬ್ರಹ್ಮವಿದ್ಯೆ ಅನ್ನಿಸ್ತೈತ್ರಿ. ಆದ್ರೆ ಕಲೀಕಿನ ಮುಂಚೆ ಬ್ರಹ್ಮ ಇದ್ದರಿ, ಕಲಿತ ಮೇಲೆ ಕೋತಿ ಇದ್ದೆ ನೋಡ್ರಿ. ನೋಡ್ರಿ, ಈಗ ಇದು ಕೂಡ ರೆಡಿ ಆತ್ರಿ ನಮ್ದು. ಈಗ ಇನ್ನೊಂದನ್ನು ರೆಡಿ ಮಾಡೋಣ್ರಿ. ಒಂದಕ್ಕೆ ನಮ್ಗೆ ಮೂರು ಬೇಕಾಗತ್ತೆ ರೀ.
ನಾವು ಒಂದು ರೆಡಿ ಮಾಡ್ಬೇಕಂದ್ರೆ ಮೂರು ಫ್ಲವರ್ ಬೇಕ್ರಿ. ಈಗ ಇವನ್ನೇನೈತಲ್ರಿ ಉಳ್ದಿದ್ದ ಐದು ಪೀಸ್ ಇದ್ರೊಳಗೆ ಹಾಕ್ಕೊಂಡು ಎತ್ತಿಟ್ಬಿಡ್ರಿ. ನಾವು ಫ್ಲವರ್ ಮಾಡಿ ರೆಡಿ ಮಾಡ್ಬೇಕಂದ್ರೆ ಲೇಟ್ ಆಗತ್ತಲ್ರಿ, ಮತ್ತು ಡ್ರೈ ಆಗಬಾರ್ದ್ರಿ ಅವು. ಮುಚ್ಚಿ ಇಡ್ರಿ. ಈಗ ಇದನ್ನು ನೋಡ್ರಿ, ನಡಕ್ ಸೆಂಟ್ರ್ನ್ಯಾಗ ಸ್ವಲ್ಪ ಲೈಟಾಗಿ ಪೇಸ್ಟ್ ಹಚ್ಚಿರಿ. ಈಗ ಇನ್ನೊಂದು ಫ್ಲವರ್ ತಗೋರಿ, ಹಿಂಗೆ ಸೆಂಟ್ರ್ನ್ಯಾಗ ಫ್ಲವರ್ ಬರ್ಬೇಕು ನೋಡ್ರಿ. ಅದು ಎರಡು ಫ್ಲವರಿನ ಮಧ್ಯ ಈ ಫ್ಲವರ್ ಬರಬೇಕು. ಹಂಗಿಟ್ಟು ಮತ್ತೆ ಸೆಂಟ್ರ್ನ್ಯಾಗ ಪೇಸ್ಟ್ ಹಚ್ಚಿರಿ. ಇದು ಕೂಡ ಹಾಗೆ ರೀ. ಈಗ ಅವು ಎರಡರ ಸೆಂಟ್ರ್ನ್ಯಾಗ ಈಗ ಕುಂದ್ರಸ್ಬೇಕ್ರಿ. ಈಗ ನಮ್ದು ಮೂರು ಫ್ಲವರ್ ಕುಂತಾತ್ರಿ. ಈಗ ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಎಲ್ಲ ಫ್ಲವರ್ಗಳು ನೀಟಾಗಿ ಕಾಣಕತ್ತಾವಿಲ್ರಿ. ನಮ್ಮ ಮೂರು ಲೈನಿನ ಫ್ಲವರ್ಗಳು ಕಾಣಕತ್ತಾವ ನೋಡ್ರಿ ನಮಗೀಗ. ಈಗ ಇದ್ರ ಮ್ಯಾಲೆ ನೋಡ್ರಿ ಒಂದು ಆ ಗುಂಡನ್ ಪೀಸ್ ತೊಗೋರಿ, ತೊಗೊಂಡು ಅದ್ರ ಮ್ಯಾಲೆ ಲೈಟಾಗಿ ಪೇಸ್ಟ್ ಹಚ್ಚಿ ಅದ್ರ ಮ್ಯಾಲೆ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿ ಲೈಟಾಗಿ ಪ್ರೆಸ್ ಮಾಡಿರಿ, ಗಟ್ಟಿಗೆ ಮಾಡಬೇಡ್ರಿ. ನೋಡ್ರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಫ್ಲವರ್ ರೆಡಿ ಆತ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಈಗ ಇದನ್ನೊಂದು ತಟ್ಟಿ ತೊಗೊಂಡು ಇಡ್ತೇನೆ ರೀ ಅದನ್ನು. ಈಗ ಇನ್ನೊಂದನ್ನು ಮಾಡೋದು ನಾನು ನಿಮ್ಗೆ ತೋರಿಸ್ತೇನೆ ರೀ. ಈಗ ಇದನ್ನು ಆರಾಮಾಗಿ ನಿಮಗೆ ಯಾವ ರೀತಿ ಮಾಡೋದಂತ ತೋರಿಸಿನಲ್ರಿ. ಇನ್ನೊಂದು ಭಾಳ ಈಜಿಯಾಗಿ ಫಾಸ್ಟಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ತೇನೆ ನೋಡ್ರಿ. ಈಗ ಒಂದು ಆ ಗುಂಡನ್ ಪೀಸ್ ತಗೋರಿ, ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ಪೇಸ್ಟ್ ಅಪ್ಲೈ ಮಾಡಿರಿ. ಇದು ಒಂದು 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 ಇಟ್ಕೊತ ಬರ್ರಿ. ಎಡಗೈಗೆ ಪೇಸ್ಟ್ ಹಚ್ಕೊಂಡಿರಿ, ಸ್ವಲ್ಪ ಲೈಟಾಗಿ ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ. ಅದ್ರ ಮೇಲೆ ಅದು ಎಡಗೈಯಿಂದ ಪ್ರೆಸ್ ಮಾಡಿರಿ. ಅದಕ್ಕೆ ಲೈಟಾಗಿ ರೀ ಎಡಗೈಗೆ ನಾವು ಪೇಸ್ಟ್ ಹಚ್ಕೊಂಡಿರ್ಬೇಕು ರೀ ಮೊದ್ಲನ. ಹಿಂಗೆ ಐದು ಇಟ್ಕೊತ ಬರ್ಬೇಕು ನೋಡ್ರಿ. ನಾವು ಫಾಸ್ಟ್ ಆಗತ್ತೆ ರೀ ಹಿಂಗೆ. ನಾವು ಸ್ಟಾರ್ಟಿಂಗ್ನಾಗ ಹಿಂಗೆ ತೋರಿಸಿದ್ವಿ ಅಂದ್ರೆ ಬಿಗಿನರ್ಸ್ಗೆ ಮಾಡೋಕೆ ಕಷ್ಟ ಆಗತ್ತೆ ಅಂದ್ಕೊಂಡು ನಾನು ಮೊದಲಿಗೆ ಸ್ಲೋ ಆಗಿ ಒಂದು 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 ಮಾಡಿ ತೋರಿಸಿದ್ದೀನಿ ರೀ. ನಂತರ ನೋಡ್ರಿ ಈ ರೀತಿಯಾಗಿ ತೋರಿಸಿದ್ನಂದ್ರೆ ನಿಮ್ಗೆ ಆರಾಮಾಗಿ ಅರ್ಥ ಆಗತ್ತೆ ರೀ. ಈಗ ಒಂದು ಪೀಸಸ್ಸ ಗುಂಡನ್ ಪೀಸ್ ತೊಗೊಂಡು ಅದ್ರ ಮ್ಯಾಲಿಟ್ಟು ಮ್ಯಾಲೆ ಪೇಸ್ಟ್ ಹಚ್ಚಿ ಮತ್ತು ಇದಕ್ಕೂ ಒಂದು ಐದು ಪಕಳಿ ಇಡೋಣ್ರಿ. ಇದೇ ರೀತಿಯಾಗಿ ಮೊದಲು ಯಾವ ರೀತಿಯಾಗಿ ನಾವು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿವ್ರಿ, ಇದ್ರೊಳಗೆ ನೋಡ್ರಿ ಒಂದೇ ಸಲ ರೆಡಿ ಮಾಡ್ಕೋತೀವ್ರಿ ನಾವು. ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಈಗ ನೀವು ಕಲಿ ಮುಂದಾಗ ಮಾತ್ರ ಹಂಗೆ ಫಸ್ಟು ತೋರಿಸೋ ಮುಂದಾಗ ನಿಮಗೆ ಈಜಿಯಾಗಿ ಬರಲಿ, ಆ ಈಜಿಯಾಗಿ ಕಲೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನಿಮ್ಗೆ ಹಂಗೆ ತೋರಿಸಿದೆ ರೀ ಸಪ್ರೇಟ್ ಸಪ್ರೇಟಾಗಿ. ಈಗ ನೋಡಿರಿ ಇದೇ ರೀತಿಯಾಗಿ ನಾವು ಐದು ಪಕಳೆನ ಇಟ್ಕೊತ ಬರ್ತೀವಿ ರೀ. ಫಾಸ್ಟಾಗಿ ಮಾಡ್ಕೊಬೋದು ರೀ. ಹಿಂಗೆ ಮಾಡಿದ್ರೆ ನೋಡಿರಿ ಜಲ್ದಿ ಆಗತ್ತೆ ರೀ. ಐದು ಪಕಳಿ ಇಟ್ಕೊಂಡು ಸೆಂಟ್ರ್ನ್ಯಾಗ ಸ್ವಲ್ಪ ಪೇಸ್ಟ್ ಹಚ್ಚಿ ಒಂದು ಗುಂಡನ್ ಪೀಸ್ ಇಡ್ರಿ. ಒಂದು ಫ್ಲವರ್ ರೆಡಿ ಆಗ್ಬೇಕಂದ್ರೆ ಮೂರು ಸ್ಟೆಪ್ ಆಗ್ಬೇಕು ನೋಡ್ರಿ ಅವು.
ಭಾಳ ಈಜಿ ಆಗೋ ಮಾಡುವಂಥ ಮೆಥಡ್ನಲ್ಲಿ ತೋರ್ಸಾಕತ್ತೀನಿ ರೀ. ಆರಾಮಾಗಿ ಯಾವುದೇ ಕಷ್ಟ ಇಲ್ಲದೆ ಎಲ್ಲರೂ ಕೂಡ ನೀವು ಮಾಡ್ಕೋಬೋದು ನೋಡಿರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಇದನ್ನು ನಮಗೇನಾದರೂ ಯಾವಾಗಾದರೂ ಸ್ವೀಟ್ ತಿನ್ಬೇಕನ್ನಿಸ್ತು, ಒಂದು ಹೊಸ ನಮೂನಿ ಮಾಡು ಅಂತ ಮಕ್ಕಳು ಕೇಳ್ತಿರ್ತಾರೆ ರೀ, ಅವಾಗ ಮಾಡ್ಬೋದು. ಈಗ ಮತ್ತು ನಮಗೆ ಹಬ್ಬನೂ ಬರ್ತೈತಲ್ರಿ, ಈಗ ಹಬ್ಬಕ್ಕೂ ಕೂಡ ನೀವು ಮಾಡ್ಕೋಬೋದು. ಪಾರ್ಟಿ ಫಂಕ್ಷನು ಯಾವಾಗ ಬೇಕು ಅವಾಗ ಮಾಡ್ಕೋಬೋದು ನೋಡ್ರಿ ಇದನ್ನು. ಇಲ್ಲ ನೋಡ್ರಿ, ರೆಡಿ ಆತು ನೋಡ್ರಿ. ಹಿಂಗೆ ಪ್ರೆಸ್ ಮಾಡಿಬಿಡ್ರಿ, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿರಿ. ಮ್ಯಾಲೊಂದದ ಗುಂಡನ್ ಪೀಸ್ ಇಟ್ಟು ಪ್ರೆಸ್ ಮಾಡಿದ್ರಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಫ್ಲವರ ರೆಡಿ ಆತ್ರಿ. ಈಗ ಫುಲ್ಲು ನಮ್ಮ ಪ್ಯಾಚಪ್ ಆಗ್ಬೇಕ್ರಿ ಅದು. ನೀವೇನಾದರೂ ಸರಿಯಾಗಿ ನೀವು ಪೇಸ್ಟ್ ಹಚ್ಚಿ ಪ್ಯಾಚ್ ಮಾಡಿಲ್ಲ ಅಂತಂದ್ರೆ ಅವು ಓಪನ್ ಆಗ್ತಾವ್ರಿ ಅವು. ನೋಡ್ರಿ, ವಾವ್, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಎಲ್ಲಾನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡು ಬರ್ತೇನೆ ರೀ ನಾನು. ಈಗೆಲ್ಲ ರೆಡಿ ಮಾಡ್ಕೊಂಡು ಆಯ್ತು ರೀ. ಈಗ ನಾ ತೊಗೊಂಡಿರುವಂಥ ಹಿಟ್ಟಿನೊಳಗೆ ನೋಡ್ರಿ ಇಷ್ಟಾಗ್ಯಾವ್ರಿ. ನಾ ತೊಗೊಂಡಿರೋದು ಒಂದೇ ಕಪ್ ರೀ, ಅದ್ರೊಳಗೆ ಇಷ್ಟಾಗ್ಯಾವ್ರಿ. ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀವಿ ರೀ ನಾವು, ಅದ್ರೊಳಗೆ ಹಾಕೇನ್ರಿ. ಈಗ ನಿಮ್ದೇನಾದರೂ ಲೇಟ್ ಆಗ್ತಿತ್ತು ಎಣ್ಣೆ ಬಿಸಿ ಮಾಡ್ಬೇಕಾದ್ರೆ, ಭಾಳ ಬಿಸಿ ಆಗಿತ್ತು, ಖಡಕ್ ಬಿಸಿ ಆಗಿತ್ತು ಅಂದ್ರೆ ಸ್ವಲ್ಪ ಹೊತ್ತು ಅದನ್ನು ಆಫ್ ಮಾಡಿರಿ. ಆಫ್ ಮಾಡಿ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಸಿ ಇರುವಾಗ ಹಾಕ್ಬೇಕ್ರಿ, ಖಡಕ್ ಬಿಸಿ ಒಳಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ ಇದನ್ನು. ಒಂದು ಸ್ವಲ್ಪ ನೋಡ್ರಿ, ಇದನ್ನು ಸ್ವಲ್ಪ ನಾವು ಹಿಂಗೆ ಪುಟ್ಟಿ ಥರ ಮಾಡ್ಕೊಂಡು ಹಾಕೋಬೇಕ್ರಿ ನಾವು. ಈಗ ಎರಡು ಕೈಯಿಂದ ಈ ರೀತಿಯಾಗಿ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿರಿ, ಗಟ್ಟಿಗೆ ಮಾಡಬ್ಯಾಡ್ರಿ. ಈಗ ಇದ್ರೊಳಗೆ ನೋಡ್ರಿ ನಾಲ್ಕು ಹಿಡ್ದಾವು, ನಾಲ್ಕು ಹಾಕಾಕತ್ತೀನಿ ರೀ. ಈ ಎಲ್ಲಾನು ಮ್ಯಾಲೆ ಎದ್ದು ಹೆಂಗೆ ಬರಾಕತ್ತಾವ ನೋಡ್ರಿ ಅವು. ನೋಡ್ರಿ ನಮ್ಮ ಫ್ಲವರ್ ಎಲ್ಲ ಹೆಂಗೆ ಓಪನ್ ಆಗಾಕತ್ತಾವ ನೋಡ್ರಿ. ಈಗ ಒಂದು ಇಕ್ಕಳ ತೊಗೋರಿ, ಇಕ್ಕಳ ತೊಗೊಂಡು ಎಣ್ಣೆಯನ್ನು ಈ ರೀತಿಯಾಗಿ ನಾವು ರೌಂಡ್ ಆಫ್ ರೌಂಡ್ ಆಫ್ ಮಾಡಿ ಈ ರೀತಿಯಾಗಿ ನಾವು ಉಗುಳಾಡ್ಸಿದ್ವಿ ಅಂತಂದ್ರೆ ಪ್ರತಿ ಪಕಳಿಗೂ ಏನ್ರಿ ಎಣ್ಣೆ ಅನ್ನೋದು ತಗಲ್ತೈತ್ರಿ ನಮ್ಮ ಬಿಸಿ ಎಣ್ಣೆ. ಎಲ್ಲ ಪಕಳಿ ನೋಡ್ರಿ ಯಾವ ರೀತಿಯಾಗಿ ಓಪನ್ ಆಗಾಕತ್ತಾವ ನೋಡ್ರಿ. ನೋಡ್ರಿ, ಈಗ ಎಲ್ಲ ಪಕಳಿ ಓಪನ್ ಆದರಿ ಸ್ವಲ್ಪ ಸ್ಟಿಪ್ ಆಗ್ಯಾವ ನೋಡ್ರಿ. ಮ್ಯಾಲೆ ಎದ್ದು ಬರುತ್ತನ ಏನು ಮುಟ್ಟಾಕ ಹೋಗ್ಬಾರ್ದ್ರಿ ಅದನ್ನ. ಮ್ಯಾಲೆ ಎದ್ದು ಬಂತು ನಮ್ಮ ಪಕಳಿ ಎಲ್ಲ ಓಪನ್ ಆಗಾಕತ್ತಾವು, ನೀಟಾಗಿ ಓಪನ್ ಆಗ್ಯಾವ ಅಂದಾಗ ಇಕ್ಕಳ ತೊಗೊಂಡು ಹಿಂಗೆ ರೌಂಡ್ ಆಫ್ ಮಾಡ್ಬೇಕ್ರಿ. ಈಗೆಲ್ಲಾನು ಹೊಳ್ಳಿ ಸಾಕಿದೆ ರೀ. ನೀವು ಇದನ್ನು ಜಾಲಿ ಸೌಟ್ ತೊಗೊಂಡು ಹೊಳ್ಳಿ ಸಾಕಕ್ಕೆ ಹೋಗ್ಬ್ಯಾಡ್ರಿ, ಜಾಲಿ ಸೌಟು ದೊಡ್ಡದಾಗತ್ತೆ ರೀ, ಅವು ಪಕಳಿ ಉಚ್ಚು ಚಾನ್ಸಸ್ ಇರ್ತಾವ್ರಿ. ಈಗೆಲ್ಲ ಹೊಳ್ಳಿ ಸಾಕಿದ ನಂತರ ಸೇಮ್ ರೀ ಅದೇ ರೀತಿಯಾಗಿ ಸ್ವಲ್ಪ ನಾವು ಎಣ್ಣೆಯನ್ನು ಈ ರೀತಿಯಾಗಿ ನಾವು ಮಾಡಿದ್ವಿ ಅಂತಂದ್ರೆ ಪ್ರತಿಯೊಂದು ಪಕಳಿಗೂ ಬಿಸಿ ಎಣ್ಣೆ ತಗತತ್ತಲ್ರಿ, ಎಲ್ಲ ನೀಟಾಗಿ ಫ್ರೈ ಆಗ್ತಾವ್ರಿ. ನಾ ಸ್ವಲ್ಪ ಎಣ್ಣೆ ಒಳಗೆ ಮಾಡೋದನ್ನು ತೋರ್ಸಾಕತ್ತೀನಿ ರೀ ನಿಮಗೆ. ಈಗೆಲ್ಲ ಎರಡೂ ಕಡೆಗೆ ನಮ್ಮ ನೀಟಾಗಿ ಫ್ರೈ ಆಯ್ತ್ರಿ. ಎಣ್ಣೆ ಕೂಡ ಅಸಲು ಕುಡಿಯಂಗಿಲ್ಲ ರೀ ಇವು. ಈಗ ಇನ್ನೊಂದು ಸಲ ಹೊಳ್ಳಿಸಾಕಿ ಎಲ್ಲ ಹೊರಗೆ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ತೀನಿ ನೋಡ್ರಿ ನಾನು. ನಿಮ್ಗೆ ಹಿಂಗೆ ಮಾಡೋಕೆ ಇಲ್ಲಪ್ಪ ನಮಗೆ ಕಷ್ಟ ಆಗ್ತೈತಿ, ನಮಗೆ ಭಯ ಆಗ್ತೈತಿ ಅಂತಂದ್ರೆ ನೀವು ಕಡಾಯಿ ತುಂಬ ಎಣ್ಣೆ ಹಾಕೊಂಬಿಟ್ರೆ, ಹಾಕೊಂಡ್ರೆ ಅಂತಂದ್ರೆ ನೀವು ಹಿಂಗೆ ರೌಂಡ್ ಅಪ್ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ಫುಲ್ ಎಣ್ಣೆ ಒಳಗೆ ಮುಣುಗ್ತತ್ತಲ್ರಿ, ನೀಟಾಗಿ ಫ್ರೈ ಆಗತ್ತೆ ರೀ. ನಮಗೆ ಎಣ್ಣೆ ಜಾಸ್ತಿ ವೇಸ್ಟ್ ಆಗಬಾರ್ದು ಕರ್ದ ಎಣ್ಣೆ ಅನ್ನೋ ಉದ್ದೇಶದಿಂದ ನಾ ಸ್ವಲ್ಪ ಎಣ್ಣೆ ಒಳಗೆ ಮಾಡೋದು ತೋರ್ಸಕತ್ತೀನಿ ರೀ. ಈಗ ಎಣ್ಣೆ ಎಲ್ಲ ಕೆಳಗೆ ಇಳ್ದಾಯ್ತು ರೀ. ಈಗ ತಕ್ಕೊಂಡು ನೋಡ್ರಿ, ವಾವ್ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಕಲ್ಲರ್ ಕೂಡ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವು ನೋಡ್ರಿ, ವಾವ್ ಸೂಪರ್.
ಇಷ್ಟು ನಾವು ನೀಟಾಗಿ ಹೊಂಬಣ್ಣ ಬರುವಂಗೆ ಲೋ ಫ್ಲೇಮ್ನೊಳಗೆ ಕರೆದ್ವಿ ಅಂತಂದ್ರೆ ಎಲ್ಲ ನಮ್ಮದು ಒಳಗಡೆಗೆಲ್ಲ ನೀಟಾಗಿ ಫ್ರೈ ಆಗಿ ಪ್ರತಿಯೊಂದು ಪಕಳಿ ಕೂಡ ನೀಟಾಗಿ ಫ್ರೈ ಆಗ್ತಾವ್ರಿ. ಈಗ ಎಲ್ಲನೂ ಇದೇ ರೀತಿಯಾಗಿ ಕರ್ಕೊಂಡ ಬರೋಣ್ರಿ. ಈಗ ಇನ್ನೊಂದು ಸಲ ಕರಿಯೋದನ್ನು ನಾನು ತೋರಿಸ್ತೀನಿ ನೋಡ್ರಿ, ಯಾವ ರೀತಿಯಾಗಿ ನಾವು ಪ್ರೆಸ್ ಮಾಡ್ಕೋಬೇಕಂತೇಳಿ. ಈ ರೀತಿಯಾಗಿ ಹಿಡ್ಕೊಂಡು ಎರಡು ಕೈಯಿಂದ ನಾಲ್ಕು ಬೆಳ್ಳಿನಿಂದ ಈ ರೀತಿಯಾಗಿ ನಾವು ಪ್ರೆಸ್ ಮಾಡ್ಬೇಕ್ರಿ. ಸ್ವಲ್ಪ ಲೈಟಾಗಿ ಮಾಡಿ ಎಣ್ಣೆ ಒಳಗೆ ಬಿಡ್ರಿ. ಹಿಂಗೆ ಇದಕ್ಕೂ ಇದನ್ನು ಕೂಡ ಇವಾಗ ನಾಲ್ಕು ಹಿಡಿತೈತಿ, ನಾಲ್ಕು ಬಿಡ್ತೀನಿ ನೋಡ್ರಿ. ನೋಡ್ರಿ ವಾವ್, ಯಾವ ರೀತಿಯಾಗಿ ನಮ್ಮ ಅರಳಾಕತ್ತಾವ ನೋಡ್ರಿ. ಸೂರ್ಯನ ಕಿರಣಗೆ ಕಿರಣಕ್ಕೆ ರೀ, ಸೂರ್ಯನಿಗೆ ಸೂರ್ಯ ಮೂಡು ಮುಂದಾಗ ನಮ್ಮ ಗಿಡದೊಳಗಿನ ಹೂವು ಯಾವ ರೀತಿಯಾಗಿ ಪಕಳಿ ಎಲ್ಲ ಅರಳ್ತಿರ್ತೈತಿ, ಅದೇ ರೀತಿಯೊಳಗೆ ಎಣ್ಣೆ ಒಳಗೆ ನಮ್ಮ ಹೂವು ಅರಳಾಕತ್ತಾವ ನೋಡ್ರಿ. ಅದಿಲ್ರಿ ನೋಡ್ರಿ ನೋಡ್ರಿ ಎಲ್ಲ ನೋಡ್ರಿ ಯಾವ ರೀತಿಯಾಗಿ ಎಲ್ಲ ಪಕಳಿ ಓಪನ್ ಆಗತ್ತಾವಿಲ್ರಿ. ಎಲ್ಲಾನು ಮ್ಯಾಲೆ ಎದ್ದು ಬರ್ಲಿ ರೀ, ಪಕಳಿ ಎಲ್ಲ ಸ್ವಲ್ಪ ಓಪನ್ ಆಗ್ಲಿ ರೀ. ಅಲ್ಲಿವರೆಗೆ ನೀವು ಇಕ್ಕಳ ಹಿಡ್ಕೊಳ್ಳೋದಾಗ್ಲಿ ಏನೂ ಮಾಡಕ್ಕೆ ಹೋಗ್ಬೇಡ್ರಿ. ಅವು ಎಲ್ಲ ನಮ್ಮ ಓಪನ್ ಆಯಿತು, ನಾಲ್ಕು ಮ್ಯಾಲೆ ಎದ್ದು ಬಂದಾವ ನೋಡ್ರಿ. ಈಗ ಈಗ ರೌಂಡ್ ಆಫ್ ಮಾಡಿರಿ. ಸ್ವಲ್ಪ ಹಿಂಗೆ ಎಣ್ಣೆಯನ್ನು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿದ್ರಿ ಅಂತಂದ್ರೆ ಇಷ್ಟು ಪಕಳಿಗೆ ನೀಟಾಗಿ ಎಣ್ಣೆ ಎಲ್ಲ ತಗಲಿ ಇಷ್ಟು ಚೆನ್ನಾಗಿ ಪಕಳಿ ಫ್ರೈ ಆಗ್ತಾವ್ರಿ ನೋಡ್ರಿ. ಒಂದು ಪಕಳಿ ಆದರೂ ಕೂಡ ನಮ್ಮ ಬಿಚ್ಚಿಲ್ಲ ರೀ, ತುಂಬ ಸರಿಯಾಗಿ ಬಂದಾವ ನೋಡ್ರಿ. ಈಗ ಇದನ್ನ ಇವಾಗ ಹೊಳ್ಳಿಸಿ ಹಾಕೊಂಡ್ರಿ. ಹುಷಾರಾಗಿ ಮಾಡ್ರಿ, ಗಡಿಬಿಡಿ ಮಾಡಾಕ ಹೋಗ್ಬೇಡ್ರಿ. ಹಿಂಗೆ ಮಾಡಾಕ ನಿಮ್ಗೆ ಭಯ ಆಗ್ತಿತ್ತು ಅಂತಂದ್ರೆ ಆ ಟಿಪ್ಸು ಕೂಡ ಕೊಟ್ಟೆ ನಿಮಗೆ. ಇನ್ನೊಂದಿಷ್ಟು ಎಣ್ಣೆ ಹಾಕೋರಿ, ಇದ್ರ ಡಬಲ್ ಎಣ್ಣೆ ಹಾಕೋರಿ, ಹಾಕ್ಕೊಂಡು ನೀವು ಮಾಡ್ಕೋಬಹುದು. ನಾವು ಕರ್ದ ಎಣ್ಣೆ ಭಾಳ ದಿವಸ ಇಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಒಳ್ಳೆಯದಲ್ಲ ಅಂದ್ಕೊಂಡು ನಾ ಕಡಿಮೆ ಎಣ್ಣೆ ಒಳಗೆ ಮಾಡೋದನ್ನು ನಾನು ನಿಮ್ಗೆ ತೋರ್ಸೀನಿ ರೀ. ಎಲ್ಲ ಹೊಳ್ಳಿಸಿ ಹಾಕಿದೆ ರೀ, ಸೇಮ್ ರೀ. ಹಿಂಗೆ ಸ್ವಲ್ಪ ಎಣ್ಣೆಯನ್ನು ನಾವು ಆಟು ಇಟು ಆಟು ಇಟು ಆಟು ಇಟು ಹಿಂಗೆ ಇಕ್ಕಳ ಹಿಡ್ಕೊಂಡು ಆರಾಮಾಗಿ ಸ್ಲೋ ಆಗಿ ಮಾಡಿರಿ, ಜಾಸ್ತಿ ಫಾಸ್ಟಾಗಿ ಏನು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೋಡಿರಿ ನಮ್ಮ ಯಾ ಯಾವ ರೀತಿಯಾಗಿ ಕಲರ್ ಬರಾಕತ್ತಾವ ನೋಡ್ರಿ ಅವು. ಈವನ್ ಆಗಿರುವಂಥ ಬಣ್ಣ ಕೂಡ ಬರ್ತಾವ್ರಿ ಇವು ಹಿಂಗೆ ಮಾಡಿದ್ವಿ ಅಂತಂದ್ರೆ. ಈಗೆಲ್ಲ ನಮ್ಮ ನೀಟಾಗಿ ಫ್ರೈ ಆಯ್ದು ರೀ. ಈ ಎಣ್ಣೆಯಿಂದ ಹೊರಗೆ ತೆಗೆದು ಬಿಡೋಣ್ರಿ. ಈಗ ಒಂದೇ ಸಲ ನಾಲ್ಕು ಜಾಲಿ ಸೌಟ್ ಹಾಕಿದ್ವಿ ಅಂದ್ರೆ ಬಂದ್ಬಿಟ್ಟು ನೋಡ್ರಿ. ಈಗ ಎಣ್ಣೆ ಅಸಲು ಕುಡಿಯಂಗಿಲ್ಲ ರೀ ಇವು. ನೋಡ್ರಿ ಎಣ್ಣೆ ಅನ್ನೋದು ಏನಾರ ಕಾಣಕತ್ತಾವನ್ರಿ ನಿಮ್ಗೆ? ಅಸಲು ಎಣ್ಣೆನ ಕುಡಿಯಲ್ರಿ ಇವು. ನಮ್ಮ ಎಣ್ಣೆ ಕೂಡ ಗಲೀಜಾಗಂಗಿಲ್ಲ ರೀ. ಎಷ್ಟು ನೀಟ್ ಐತೆ ನೋಡ್ರಿ ನಮ್ಮ ಎಣ್ಣೆ. ನೋಡ್ರಿ ಸೂಪರ್, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಇದನ್ನ ಇವಾಗ ನಾವು ಮೊದಲೇನ ಫ್ರೈ ಮಾಡಿ ತೆಗೆದಿಟ್ಕೊಂಡಿವಲ್ರಿ, ಅದ್ರೊಳಗನ ಹಾಕ್ಬಿಡೋಣ್ರಿ. ನೋಡ್ರಿ ನೋಡಿದ್ರನ ಬಾಯಾಗ ನೀರಂತೂ ಬರ್ತಾವ್ರಿ, ಮೌತ್ ವಾಟ್ರಿಂಗ್ ರೆಸಿಪಿ ರೀ.
ನೋಡ್ರಿ ನಮ್ಮ ಪಕ್ಳಿ ಕೂಡ ಎಷ್ಟು ಡುಮ್ ಡುಮ್ ಆಗ್ಯಾವ್ರಿ, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ತುಂಬ ಅಂದ್ರೆ ತುಂಬ ಸರಿಯಾಗಿ ಬಂದಾವ್ರಿ. ಮಕ್ಕಳಂತೂ ಭಾಳ ಎಂಜಾಯ್ ಮಾಡ್ಕೊತ ತಿಂತಾರ್ರಿ. ದೊಡ್ಡವರು ಮಕ್ಕಳು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಫಂಕ್ಷನ್ ಒಳಗೆ ಏನಾನ ಫಂಕ್ಷನ್ ಇತ್ತು ಅಂದ್ರೆ ಹಿಂಗೆ ಮಾಡಿ ಇಟ್ರಿ ಅಂದ್ರೆ ನೋಡ್ರಿ ಹೆಂಗೆ ಮಾಡ್ಯಾರನಪ್ಪ ಅಂತೇಳಿ ಆಶ್ಚರ್ಯಾಗಿ ಕೇಳೋದಂತೂ ಗ್ಯಾರಂಟಿ ರೀ ನಿಮ್ಗೆ ಹೆಂಗೆ ಮಾಡಿರಿ ಅಂಥೇಳಿ. ಈಗ ಉಳ್ದಿತ್ತಲ್ರಿ ಇನ್ನೊಂದು ನಾಲ್ಕು, ಅದನ್ನು ಕೂಡ ನಾನು ನಿಮಗೆ ಫ್ರೈ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಇಷ್ಟು ಫ್ರೈ ಮಾಡಿದ್ರು ಕೂಡ ಒಂದು ಕೂಡ ಫೇಲ್ ಆಗಿಲ್ಲ ರೀ. ನಾವು ಮಾಡಿರುವಂಥ ಎಲ್ಲನೂ ಪರ್ಫೆಕ್ಟಾಗಿ ಬಂದಾವ ನೋಡ್ರಿ. ನಾ ತೋರಿಸಿರುವಂಥ ಟಿಪ್ಸ ಟ್ರಿಕ್ಸನ್ನು ಫಾಲೋ ಮಾಡಿದ್ರಿ ಅಂತಂದ್ರೆ ಎಲ್ಲನೂ ಸರಿಯಾಗಿ ಬರ್ತಾವ್ರಿ, ಒಂದು ಫೇಲ್ ಆಗಂಗಿಲ್ಲ ರೀ. ಈಗ ಇದು ಕೂಡ ಫ್ರೈ ಮಾಡಿ ಎಲ್ಲನೂ ಫ್ರೈ ಮಾಡಿ ತಗೊಂಡೇರಿ ನಾನು ನೋಡ್ರಿ. ವಾವ್, ಒಂದ್ರಕ್ಕಿಂತ ಒಂದು ತುಂಬ ಚಂದ ಕಾಣಕತ್ತಾವ್ರಿ ನೋಡ್ರಿ. ನಮ್ಮ ಎಣ್ಣೆ ಕೂಡ ಎಷ್ಟು ನೀಟಾಗೈತಿ, ಮತ್ತು ಎಣ್ಣೆ ಕೂಡ ಸ್ವಲ್ಪ ಕೂಡ ಕಡಿಮೆ ಆದಂಗೆ ಕಾಣಕತ್ತಿಲ್ಲ ರೀ. ನಾವು ಎಷ್ಟು ಎಣ್ಣೆ ಹಾಕಿವಿ ಅಷ್ಟು ಎಣ್ಣೆ ಹಂಗೆ ಐತಿ ನೋಡ್ರಿ. ಇವಾಗನ ಎಣ್ಣೆ ಕರಿಯಾಕೆ ಹಾಕ್ಯಾರನೋ ಅನ್ನುವಷ್ಟು ನೀಟಾಗೈತ್ರಿ, ಅಷ್ಟು ಶುಭ್ರವಾಗೈತಿ ನೋಡ್ರಿ. ವಾವ್, ನಮಗೆಲ್ಲ ರೆಡಿ ಆತ್ರಿ. ಈಗ ಈಗ ಉಳ್ದಿದ್ದು ಇನ್ನೇನ್ರಿ ನಾವೀಗ ಶುಗರ್ ಸಿರಪ್ ಇಂದ್ರಿ. ಈಗ ಈಗ ಶುಗರ್ ಸಿರಪ್ ನೋಡ್ರಿ, ನಮಗೆ ಜಾಸ್ತಿ ಬೆಚ್ಚಗೂ ಬಿಸಿನೂ ಇರಬಾರ್ದ್ರಿ, ಜಾಸ್ತಿ ತಣ್ಣಗೂ ಇರಬಾರ್ದ್ರಿ, ಮೀಡಿಯಮ್ ಬಿಸಿ ಇರ್ಬೇಕ್ರಿ. ಈಗ ನೋಡ್ರಿ ಈ ರೀತಿಯಾಗಿರ್ಬೇಕ್ರಿ ನಮ್ಮದು. ಸ್ವಲ್ಪ ಮೀಡಿಯಮ್ ಆದ ನಂತರ ಈ ರೀತಿ ಆಗತ್ತೆ ರೀ ಶುಗರ್ ಸಿರಪ್, ಅದು ಈ ರೀತಿ ಆಗತ್ತೆ ನೋಡ್ರಿ. ಹಿಂಗೈತ್ರಿ. ನಾವು ಲಿಂಬೆ ಹಣ್ಣು ಹಾಕಿರೋದ್ರಿಂದ ಗಟ್ಟಿಗೆ ಆಗಂಗಿಲ್ಲ ರೀ. ನಾವು ಲಿಂಬೆ ಹಣ್ಣಿನ ರಸ ಹಾಕಿಲ್ಲ ಅಂದ್ರೆ ಗಟ್ಟಿಗೆ ಆಗತ್ತೆ ರೀ. ಈಗ ತುಂಬ ಎಲ್ಲ ಹಿಂಗೆ ಹಾಕ್ಬಿಡ್ರಿ, ಹಿಂಗೆ ಎಲ್ಲ ಕಡೆ ಆರಾಮಾಗಿ ಎಲ್ಲ ನಮ್ಮ ಫ್ಲವರಿಗೂ ತಗ್ಲುವಂಗೆ ಹಿಂಗೆ ಹಾಕಿದ್ರಿ ಅಂತಂದ್ರೆ ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಹೊಸ ವಿಧಾನದ ಪಾಕ ರೆಸಿಪಿ ರೆಡಿ ಆಗಿಬಿಡ್ತೈತ್ರಿ. ಈ ಹೊಸ ಪಾಕ ವಿಧಾನ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರ. ಇಷ್ಟ ಆಯಿತು ಅಂತಂದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ಇದನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ರಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟಿನ ನಂತರ ನಾನು ನಿಮ್ಗೆ ತೋರಿಸ್ತೀನಿ ರೀ. ಎಲ್ಲ ನಮ್ಮ ಪಾಕ ಅನ್ನೋದನ್ನು ಏನಾಗಿತ್ತು ರೀ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತ್ರಿ. ಈಗ ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಡತ್ರಿ. ಈಗ ನೋಡ್ರಿ, ಈಗ ತೊಗೊಂಡು ಬಂದು ನೋಡ್ರಿ, ಕೈಗೇನು ಪಾಕ ಹತ್ತಕತ್ತಿಲ್ಲ ರೀ. ವಾವ್, ನೋಡ್ರಿ ಎಷ್ಟು ಸರಿಯಾಗಿ ಬಂದ ನೋಡ್ರಿ. ಅಲ್ಲಿ ನಮಗೆ ಕೆಳಗೆ ಅಷ್ಟೊಂದು ನೀಟಾಗಿ ನಿಮ್ಮ ಪಕ್ಳಿ ಕಾಣಕತ್ತಿದ್ದಿಲ್ಲ ರೀ. ಕೈಯಾಗ ನೋಡ್ರಿ ಎಷ್ಟು ನೀಟಾಗಿ ನಮ್ಮ ಫ್ಲವರ್ಸಿನ ಪಕ್ಳಿ ಯಾವ ರೀತಿ ಕಾಣಕತ್ತ ನೋಡ್ರಿ. ತುಂಬ ಸರಿಯಾಗಿ ಬಂದತ್ ಹೌದಿಲ್ರಿ? Wow, super. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡೀನಿ, ಆದರೂ ಕೂಡ ತುಂಬಾ ಸರಿಯಾಗಿ ಬಂದೈತ್ರಿ. ಯಾಲಕ್ಕಿ ನಾವು ಫುಲ್ ಹಾಕಿವಲ್ರಿ, ಎಷ್ಟು ನೀಟಾಗಿ ಕಾಣಕತ್ತ ನೋಡ್ರಿ. ಇದನ್ನ ಇವಾಗ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡ್ರಿ. ಓಪನ್ ಮಾಡಿ ನಾನು ಪ್ರೆಸ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಪೀಸ್ ಪೀಸ್ ರೀ ನೋಡ್ರಿ, ಎಷ್ಟು ಸರಿಯಾಗಿ ಬಂದೈತಿ. ಒಳಗಡೆ ಸ್ಮೂತ್ ಇರ್ತೈತ್ರಿ, ಮ್ಯಾಲ್ಗಡೆ ಕ್ರಿಸ್ಪಿ ಇರ್ತೈತ್ರಿ. ಜ್ಯೂಸಿ ಜ್ಯೂಸಿ ಆಗಿ ತಿಂತಾ ಇದ್ರೆ ನೋಡ್ರಿ, ಆಹಾಹಾ ಸೂಪರೋ ಸೂಪರ್ ರೀ. ಬಾಯಾಗಿಟ್ರೆ ಕರಿಗೆ ಹೋಗ್ತಿರ್ತೈತ್ರಿ. ಅರ್ಥ ಆಯ್ತದಲ್ರಿ ಯಾವ ರೀತಿ ಮಾಡ್ಬೇಕಂಥೇಳಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಈ ಹೊಸ ವಿಧಾನದ ಪಾಕ ರೆಸಿಪಿಯನ್ನು ಟ್ರೈ ಮಾಡಿರಿ, ಮಾಡ್ಕೊಳ್ರಿ, ತಿನ್ಕೊಳ್ರಿ, ಎಂಜಾಯ್ ಮಾಡಿ ಬಂಧುಗಳೇ. Thanks for watching. Bye.